Guys, ನೀವೇನಾದ್ರು ಹೊಸ ಯೂಟ್ಯೂಬರ್ ಆಗಿದ್ದೀರಾ ಅಂದರೆ ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ. ಏನಪ್ಪ ಅಂದರೆ, ವೈ ಟಿ ಸ್ಟುಡಿಯೋನಲ್ಲಿ ವಾಚರ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಮತ್ತು ವ್ಯೂಸ್ ಆಗಿರ್ಬೋದು ಡೈಲಿ ಮೈನಸ್ ಆಗ್ತಾ ಇದೆ. ಈ ರೀತಿ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಹೊಸ ಯೂಟ್ಯೂಬರ್ಸ್ಗೆ. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ, ಅದನ್ನ ಯಾವ ರೀತಿ ರಿಕವರ್ ಮಾಡೋದು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟದೊಂದು ಲೈಕ್ನ ಮಾಡಿ, ಆಯಿತಾ? ನೋಡಿ, ಸ್ಟಾರ್ಟ್ ಮಾಡೋಣ. ಗೈಸ್, ನೀವೇನಾದರೂ ಹಳೆ ಯೂಟ್ಯೂಬರ್ ಆಗಿದ್ದಾರೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಸೊ ಯಾಕೆ ಮೈನಸ್ ಆಗ್ತಾ ಇರುತ್ತೆ ಅಂತೇಳಿ. ಹೊಸ ಯೂಟ್ಯೂಬರ್ ಬಂದಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಮೈನಸ್ ಆಗ್ತಾ ಇರುತ್ತೆ ಡೈಲಿ. ಸೊ ಈ ರೀತಿ ಪ್ರಾಬ್ಲಮ್ ಅವರು ಫೇಸ್ ಮಾಡ್ತಾ ಇರ್ತಾರೆ. ಸೊ ಇವಾಗ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ರಿಕವರ್ ಮಾಡೋದು ಅಂತೇಳಿ. ಅದಕ್ಕಾಗಿ ಜಸ್ಟ್ ನೀವೇನು ಮಾಡ್ಕೋಬೇಕಪ್ಪ ಅಂದರೆ, ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೋಬೇಕು. ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊತೀನಿ. ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ. ಇವಾಗ ನೀವು ಏನು ಮಾಡಬೇಕಪ್ಪ ಅಂದರೆ, ನಿಮಗೆ ವ್ಯೂಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನೀವೇನಾದರೂ ಚಾನಲ್ ಮಾನಿಟೈಸ್ ಆಗಿತ್ತಪ್ಪ ಅಂದರೆ ನಿಮ್ಮದು ಅರ್ನಿಂಗ್ಸ್ ಕೂಡ ಶೋ ಆಗುತ್ತೆ. ನಿಮ್ದು ಇವಾಗ ಅರ್ನಿಂಗ್ ಶೋ ಆಗಿಲ್ಲ. ಸೊ ಇವಾಗ ವ್ಯೂಸ್ ಡೌನ್ ಆಗ್ತಾ ಇರುತ್ತೆ. ಹೇಗಪ್ಪ ರಿಕವರ್ ಮಾಡೋದಂದ್ರೆ, ಅಲ್ಲಿ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇಲ್ಲಿ ಚಾನಲ್ ಅನಾಲಿಟಿಕ್ಸ್ ಅಂತ ಬಂದು ಇಲ್ಲಿ ಲಾಸ್ಟ್ ಟ್ವೆಂಟಿ ಏಟ್ ಡೇಸ್ ಅಂತ ಕೊಟ್ಟಿದ್ದಾರೆ. ಅಂದರೆ ಬರೀ ಇಪ್ಪತ್ತೆಂಟು ದಿನದ ಡಾಟಾ ಮಾತ್ರ ಇಲ್ಲಿ ಶೋ ಆಗ್ತಾ ಇರುತ್ತೆ. ಅಂದರೆ ನಿಮ್ಗೆ ಇಪ್ಪತ್ತೆಂಟು ದಿನದ ಒಳಗಡೆ ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಮತ್ತು ವಾಚ್ ಟೈಮ್ ಆಗಿರ್ಬೋದು, ಎಷ್ಟು ಬಂದಿರುತ್ತೆ ನೋಡಿ, ಅಷ್ಟು ಮಾತ್ರ ಇಲ್ಲಿ ಶೋ ಆಗೋದು. ಈಗ ಅದನ್ನ ಯಾವ ರೀತಿ ರಿಕವರ್ ಮಾಡೋದು ತಿಳಿಸ್ಕೊಡ್ತೀನಿ. ಇವಾಗ ವ್ಯೂಸ್ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ವ್ಯೂಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಮತ್ತೆ ನೆಕ್ಸ್ಟ್ ಮತ್ತೆ ವ್ಯೂಸ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, seven days, twenty eight days, ninety days, three sixty five days, February, January ಅಂತ ಈ ಥರ ಇಂಟರ್ಫೇಸ್ ಬರ್ತಾ ಇದೆ. ಇವಾಗ ನಿಮಗೆ ಏನು ಮಾಡಬೇಕಪ್ಪ ಅಂದರೆ, ರಿಕವರ್ ಮಾಡ್ಕೋಬೇಕು. ರಿಕವರ್ ಮಾಡೋಕ್ಕಿಂತ ಮೊದಲು ಯಾಕಪ್ಪ ಈ ರೀತಿ ಮೈನಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿ ನಿಮ್ಮದು ವಾಚ್ ಟೈಮು ಮೈನಸ್ ಆಗಂಗಿಲ್ಲ. ಸೊ ಅಲ್ಲೇ ಇರುತ್ತೆ ಅದು. ವಾಚ್ ಟೈಮ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಅಲ್ಲೇ ಇರುತ್ತೆ. ಬರೀ ಇಪ್ಪತ್ತೆಂಟು ದಿನದ್ದು, ಏಳು ದಿನದ್ದು ಮಾತ್ರನೇ ಶೋ ಆಗ್ತಾ ಇರುತ್ತೆ. ಈಗ ನಾನು ಏಳು ದಿನ ಸೆಲೆಕ್ಟ್ ಮಾಡ್ಕೊಂಡಪ್ಪ ಅಂದರೆ, ನಂಗೆ ಏಳು ದಿನದಲ್ಲಿ ಎಷ್ಟು ವ್ಯೂಸ್ ಬಂದಿರುತ್ತೆ ನೋಡಿ, ಅದು ಮಾತ್ರ ಶೋ ಆಗುತ್ತೆ. ಇಲ್ಲಿ ಲಾಸ್ಟ್ ಟ್ವೆಂಟಿ ಏಟ್ ಡೇಸ್ ಮಾತ್ರ ಸೆಲೆಕ್ಟ್ ಆಗಿರುತ್ತೆ. ಇವಾಗ ಲೈಫ್ ಟೈಮು ಲೈಫ್ ಟೈಮ್ ಎಷ್ಟು ಬಂದಿದೆ ನೋಡೋಣ. ಈ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರಪ್ಪ ಅಂದರೆ, ಇಲ್ಲಿ ಲಾಸ್ಟ್ ಆಪ್ಷನ್ ಇದೆ ನೋಡಿ, ಲೈಫ್ ಟೈಮ್ ಅಂತೇಳಿ. ಅಲ್ಲಿ ಜಸ್ಟ್ ಕ್ಲಿಕ್ನ ಮಾಡ್ಕೊಂಡ್ರಪ್ಪ ಅಂದರೆ, ನೀವು ಚಾನಲ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ ವಿಡಿಯೋನ, ಅಷ್ಟಿಂದ ಇವತ್ತಿನವರೆಗೂ ಎಷ್ಟು ವ್ಯೂಸ್ ಬಂದಿದೆ ನೋಡಿ, ಎಲ್ಲ ಡೈರೆಕ್ಟಾಗಿ ಶೋ ಆಗುತ್ತೆ. ಯಾವುದೇ ರೀತಿ ನಿಮಗೆ ಮೈನಸ್ ಆಗಿರಂಗಿಲ್ಲ, ಅದು ಅಲ್ಲೇ ಇರುತ್ತೆ. ಬರೀ ಇಪ್ಪತ್ತೆಂಟು ದಿನ ಮಾತ್ರ ಶೋ ಆಗ್ತಾ ಇರುತ್ತೆ. ಸೊ ನೀವು ಹೆದರ್ಕೊಂಡಿರ್ತಾರ ಮೈನಸ್ ಆಗ್ತಾ ಇದೆ ಅಂತೇಳಿ. ಖಂಡಿತ ಯಾವುದೇ ರೀತಿ ಮೈನಸ್ ಆಗಂಗಿಲ್ಲ. ಸೊ ಅಲ್ಲಿ ಅದು ಇಪ್ಪತ್ತೆಂಟು ದಿನ ಮಾತ್ರ ಶೋ ಆಗುತ್ತೆ. ನೀವು ಲೈಫ್ ಟೈಮ್ ಸೆಲೆಕ್ಟ್ ಮಾಡ್ಕೊಂಡ್ರಪ್ಪ ಅಂದರೆ, ನಿಮ್ಗೆ ಎಷ್ಟು ವ್ಯೂಸ್ ಬಂದಿರುತ್ತೆ ನೋಡಿ, ಎಲ್ಲ ಶೋ ಆಗುತ್ತೆ. ತುಂಬಾ ಜನ ನ್ಯೂ ಯೂಟ್ಯೂಬರ್ಸ್ ಹೆದರ್ಕೊಂಡಿರ್ತಾರೆ ನಮ್ದು ಮೈನಸ್ ಆಗ್ತಾ ಇದೆ ಅಂತೇಳಿ. ಯಾವುದೇ ರೀತಿ ಮೈನಸ್ ಆಗಿಲ್ಲ, ಅಲ್ಲಿ ಇರುತ್ತೆ ಅದು. ಲೈಫ್ ಟೈಮ್ ಸೆಲೆಕ್ಟ್ ಮಾಡ್ಕೊಂಡ್ರಪ್ಪ ಅಂದರೆ ನಿಮಗೆ ಗೊತ್ತಾಗುತ್ತೆ. ಇವಾಗ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ, ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಯಾಕಪ್ಪ ಮೈನಸ್ ಆಗ್ತಾ ಇದೆ ಅಂತೇಳಿ ಇವಾಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಯಾರು ಸಮಯಗಳು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.